ಹಾಯ್ ಫ್ರೆಂಡ್ಸ್, Vinayak ಅಡುಗೆಮನೆಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಸಾಬುದಾನಿ ಮಾಡುವುದು ಹೇಗೆ ತಿಳಿಸ್ತೇನೆ ಬರ್ರಿ ಬರ್ರಿ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಯಾವ ರೀತಿ ಸಾಬುದಾನಿ ಮಾಡ್ತಾರೋ ನಾ ಹೇಳ್ತೇನೆ. ಸಾಬುದಾನಿ ರಾತ್ರಿ ನೆನೆಸ್ಕೊಂಡಂಥ ಸಾಬುದಾನಿ, ಸಕ್ಕರೆ, ಉಪ್ಪು, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಹಸಿ ಶುಂಠಿ, ಆಮೇಲೆ ಜೀರಿಗೆ, ಎರಡು ಬಟಾಟೆ ತೊಳೆದು ಹೆರ್ಸ್ಕೊಂಡೆವು, ಆಮೇಲೆ ಶೇಂಗಾ ಪುಡಿ. ಈಗ ಹೆಂಗೆ ಮಾಡೋದು ತೋರಿಸ್ತೇನೆ ಬರ್ರಿ. ಇದಕ್ಕೆ ಸ್ವಲ್ಪ ಎಣ್ಣೆ, ನಾವು ಮೂರು ಸ್ಪೂನ್ ನಾಲ್ಕು ಸ್ಪೂನ್ ಸ್ವಲ್ಪ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಬೇಕು ಇದಕ್ಕೆ. ಆಮೇಲೆ ಇದನ್ನು ಎರಡರ ಒಂದರಿಂದ ಎರಡು ಬಟಾಟೆ ತೊಳೆದುಕೊಂಡು ಇದನ್ನು ಚೆನ್ನಾಗಿ ಹೆರ್ಚ್ಕೊಂಡಿದ್ದೆವು. ಇದನ್ನು ಎಣ್ಣೆ ಎಣ್ಣೆ ಕಾದೈತಿ. ಈಗ ಎಣ್ಣೆ ಕಾದ್ಮೇಲೆ ಇದನ್ನು ಈಗ ಸಾಬುದಾನಿ ಈಗ ಬಟಾಟೆ ಹಾಕಬೇಕು. ಚೆನ್ನಾಗಿ ಸಣ್ಣಗೆ ಹೆರ್ಚ್ ಹೆರ್ಚ್ಕೊಳ್ಬೇಕು. ಇದು ಇದು ಚೆನ್ನಾಗಿ ಬೇಯಿಸ್ಕೋಬೇಕು. ಅದು ಬೇಯಿಸ್ಬೇಕು. ಈಗ ಇದೈತಲ್ಲ, ಇದಕ್ಕೆ ಈ ಥರ ಈ ಥರ ತೆಳಗ ಮ್ಯಾಗ ಮಾಡ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಇದ್ರಾಗೆ ಉಪ್ಪು ಹಾಕಬೇಕು. ಹಾಕಿ ಈ ಥರ ಮಾಡ್ಕೊಂಡು ಕೈಲೇ ಮಾಡ್ಕೊಳ್ಳೋದು. ಆಮೇಲೆ ಇದಕ್ಕೆ ಸಕ್ಕರೆ ಸಕ್ಕರೆ ಕೂಡ ಸೇರಿಸ್ಕೊಂಡು ಈ ಥರ ಎಲ್ಲ ಚೆನ್ನಾಗಿ ಕುಡಿಸ್ಕೊಳ್ಬೇಕು ಚೆಂದಂಗೆ. ಆಮೇಲೆ ಶೇಂಗಾ ಪುಡಿನೂ ಇದರಲ್ಲೇ ಹಾಕಬೇಕು. ಶೇಂಗಾ ಪುಡಿ ಇದರಲ್ಲೇ ಈ ಥರ ಕುಡಿಸ್ಕೋಬೇಕು. ಈ ಥರ ಕುಡಿಸ್ಕೊಂಡು ಆಮೇಲೆ ಇದು ಬಟಾಟೆ ಇನ್ನೊಂದು ಸ್ವಲ್ಪ ಬೇಯಬೇಕು ಈ ಥರ. ಇದು ನಾವು ಉಪವಾಸ ಇದ್ದಾಗ ಒಪ್ಪತ್ತಿರ್ತೀವಿ ನೋಡ್ರಿ, ಆವಾಗ ತಿನ್ಬೇ ಮಾಡ್ಕೊಂಡು ತುಂಬ ಚೆನ್ನಾಗಿ ಇರ್ತೈತಿ. ಇದನ್ನು ಮಹಾರಾಷ್ಟ್ರದಲ್ಲಿ ಕಿಚಡಿ ಅಂತಾರು, ನಮ್ಮ ಉತ್ತರ ಕರ್ನಾಟಕದಲ್ಲಿ ಸಾಬುದಾನಿ ಅಂತೀವಿ ನಾವು. ಇದನ್ನು ಹಸಿ ಮೆಣಸಿನ್ಕಾಯಿ ಹಸಿ ಮೆಣಸಿನ್ಕಾಯಿನೂ ಚೆನ್ನಾಗಿ ಥರ ಜೀರಿಗೆ ಆಮೇಲೆ ಹಾಕ್ಬೇಕು. ಯಾಕಪ್ಪ ಅಂದ್ರೆ ಅದು ಬಟಾಟೆ ಎಲ್ಲ ಇದು ಆಗ್ಬಿಡ್ದ ಜೀರಿಗೆ ಹೋಗ್ತಾವಲ್ಲ, ಅದಕ್ಕೆ ಜೀರಿಗೆ ಆಮೇಲೆ ಹಾಕೊಂಡು ಆಮೇಲೆ ಆಮೇಲೆ ಸ್ವಲ್ಪ ಹಸಿ ಶುಂಠಿ ಹಾಕೋಬೇಕು. ಶುಂಠಿ ಹಸಿ ಶುಂಠಿ ಹಾಕೊಂಡ್ರಿಂದ ಚೆನ್ನಾಗಿ ಇದೆಲ್ಲ ಎಣ್ಣೆಯಾಗ ಕರ್ದಾಡಿ ಕರ್ದು ಕರ್ದಿದೆ. ಸಕ್ಕರೆ, ಉಪ್ಪು, ಶೇಂಗಾ ಪುಡಿ ಹಾಕೊ ಹಾಕೊಂಡಿವಲ್ಲ, ಅದನ್ನು ಈಗ ಹಾಕೋಬೇಕು. ಈಗ ತಿನ್ನೋದಕ್ಕೆ ತುಂಬ ಚಲೋ ಇರ್ತೈತಿ. ನಮ್ಮ ಕಡೆ ಎಲ್ಲ ಇದನ್ನು ಸಾ ಮಹಾರಾಷ್ಟ್ರದಲ್ಲಿ ಕಿಚಡಿ, ಬಗರ್ ಅಂತಾರೆ. ನಾವು ಉತ್ತರ ಕರ್ನಾಟಕದಾಗ ಹೇಗಿರ್ತೈತಲ್ಲ ಹಂಗೆ ಮಾಡಾಕತ್ತೀವಿ. ಒಂದು ಸ್ವಲ್ಪ ನಿಂಬೆಕಾಯಿ ರಸ ಹಿಂಡಬೇಕು ಇದಕ್ಕೆ. ಈ ಥರ ನಿಂಬೆಕಾಯಿ ರಸ ಹಿಂಡಬೇಕು. ಯಾಕಪ್ಪ ಅಂದರೆ ಇದರಿಂದ ಪಿತ್ತ ಆಕೈತೆ ಅಂತಾರಲ್ಲ ಒಬ್ಬೊಬ್ರು. ಈ ನಿಂಬೆಕಾಯಿ ರಸ ಹಿಂಡೋದ್ರಿಂದ ಯಾವ ಪಿತ್ತನೂ ಆಗೋದಿಲ್ಲ. ಇದನ್ನು ಹಾಕೊಂಡು ಮತ್ತು ಚೆನ್ನಾಗಿ ಇದನ್ನು ಚಂದಂಗೆ ಎಲ್ಲ ಥರ ಶಿ ಕೂಡಿಸ್ಕೊಂಡ್ಬಿಡ್ಬೇಕು. ಸ್ವಲ್ಪ ಕೊತ್ತಂಬರಿ ಕೊತ್ತಂಬರಿ ಹಾಕಿ ಇದನ್ನ ನೋಡಿರಿ. ಇದು ಉತ್ತರ ಕರ್ನಾಟಕದಲ್ಲಿ ಸಾಬುದಾನಿ ಹೆಂಗೆ ಮಾಡ್ತಾರೋ ಹಂಗೆ ನಾ ಸಾಬುದಾನಿ ತಯಾರು ಮಾಡೀನಿ. ಅದ್ರ ಜೋಡಿ ಮೊಸರನ್ನು ಸೇರಿಸ್ಕೊಂಡು ತಿಂದ್ರೆ ಭಾಳ ಅಂದ್ರೆ ಭಾಳ ರುಚಿಯಾಗಿ ಹತ್ತೈತಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನನ್ನು ಒತ್ತಿರಿ.